ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಕನ್ಯಾ ರಾಶಿಯವರ ವರ್ಷ ಭವಿಷ್ಯ. ಈಗ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಕನ್ಯಾ ರಾಶಿಯವರಿಗೆ ಹೇಗಿದೆ 2025. ಇದು ಆ ವಿಡಿಯೋದ ಮುಂದುವರೆದಂತಹ ಭಾಗ. ಯಾಕಂದರೆ ಒಂದಷ್ಟು ಸವಾಲುಗಳು, ಒಂದಷ್ಟು ಸಮಸ್ಯೆಗಳು ಎದುರಾಗತ್ತೆ ಕನ್ಯಾ ರಾಶಿಯವರಿಗೆ 2025. ಆ ಸಮಸ್ಯೆಗಳಿಗೆ ಹೇಗೆ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ಡಾಕ್ಟರ್ ಸುರೇಶ್ ಗುರೂಜಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು ಇವರಿಂದ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳು, ಆರೋಗ್ಯ, ವಿದ್ಯೆ, ಹಣಕಾಸು, ವ್ಯವಹಾರ, ವ್ಯಾಪಾರ, ಮದುವೆ, ಮಕ್ಕಳ ಯೋಗ, ಹೀಗೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಬಹಳ ಸರಳವಾಗಿ, ಅದು ಕೂಡ 100% ಪರಿಹಾರ ಸಿಕ್ಕೇ ಸಿಗುತ್ತೆ. ನೀವು ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಕನ್ಯಾ ರಾಶಿಯವರ ವರ್ಷ ಭವಿಷ್ಯ ಹಳೆ ವಿಡಿಯೋ ಯಾರು ನೋಡಿಲ್ಲ, ನಮ್ಮ ಚಾನಲ್ಗೆ ಹೋಗಿ ಕನ್ಯಾ ರಾಶಿಯವರ ವರ್ಷ ಭವಿಷ್ಯವನ್ನು ನೋಡಿ. ಇದು ಆ ವಿಡಿಯೋದ ಮುಂದುವರೆದ ಭಾಗ. ನೋಡಿ, ರಾಜಯೋಗ ಆರಂಭ ಆಗ್ತಾ ಇದೆ ಕನ್ಯಾ ರಾಶಿಯವರಿಗೆ 2025. ನಿಮ್ಮ ಸಮಸ್ಯೆಗಳೆಲ್ಲದಕ್ಕೂ ಕೂಡ ಮುಕ್ತಾಯ, ಹಣದ ಹೊಳೆಯೇ ಹರಿದು ಬರುತ್ತೆ. ನೋಡಿ, ಅತ್ಯಂತ ಸ್ಮರಣೀಯ ವರ್ಷ ಕನ್ಯಾ ರಾಶಿಯವರಿಗೆ 2025, ಬರೆದಿಟ್ಕೊಳ್ಳಿ, ಅತ್ಯಂತ ಸ್ಮರಣೀಯ. ನೀವು ಇಷ್ಟು ವರ್ಷ ಏನು ಅನುಭವಿಸಿದ್ರಿ, ಕಷ್ಟ ಸುಖ ಅದೆಲ್ಲವೂ ಕೂಡ, ಅಂದರೆ ಕಷ್ಟಗಳು ಎಲ್ಲವೂ ಈಡೇರುವಂತಹ ವರ್ಷ 2025. ಸುಖ ಮತ್ತಷ್ಟು ದುಪ್ಪಟ್ಟಾಗುವಂತಹ ವರ್ಷ, ಬರೆದಿಟ್ಕೊಳ್ಬೇಕಾದಂತಹ ವರ್ಷ 2025. ಗುರುವಿನ ಸಂಪೂರ್ಣ ಅನುಗ್ರಹ ಕನ್ಯಾ ರಾಶಿಯವರಿಗಿದೆ. ಹಣಕಾಸಿನ ಸಮಸ್ಯೆಗಳು ಯಾವುದೇ ಕಾರಣಕ್ಕೂ ಕೂಡ ಇರೋದಿಲ್ಲ. ಆರ್ಥಿಕ ಸ್ಥಿತಿ ಬಹಳ ಚೆನ್ನಾಗಿರುತ್ತೆ. ಆದಾಯದ ಮೂಲಗಳು ಹೆಚ್ಚಾಗತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಅದೃಷ್ಟದ ಸಮಯ. ಕನ್ಯಾ ರಾಶಿಯವರ ವ್ಯಾಪಾರ, ಉದ್ಯೋಗ, ಶೈಕ್ಷಣಿಕ, ವೈಯಕ್ತಿಕ ಪ್ರೇಮ, ಕೌಟುಂಬಿಕ, ಸಂಸಾರ, ವೃತ್ತಿ, ಆರ್ಥಿಕ ಜೀವನ. ನೋಡಿ, 1-1-2025 ಜನವರಿಯಿಂದ 31-12 ಡಿಸೆಂಬರ್ 25ರವರೆಗೂ, 2025ರವರೆಗೂ, ಅಂದರೆ 365 ದಿನಗಳ ಕಾಲ ಕನ್ಯಾ ರಾಶಿಯವರ ಭವಿಷ್ಯ ಹಲವಾರು ಯೋಗಗಳಿಂದ ಕೂಡಿದೆ. ನೋಡಿ, ಕನ್ಯಾ ರಾಶಿಯ 12ನೇ ಮನೆಯಲ್ಲಿ ಕೇತು, 6ನೇ ಮನೆಯಲ್ಲಿ ರಾಹು, ಅದೇ ರೀತಿ 10ನೇ ಮನೆಯಲ್ಲಿ ಗುರುಗ್ರಹದ ಸಂಚಾರ. ಒಂದು ವೈವಿಧ್ಯಮಯವಾಗಿರುವ ಜೀವನ ಕನ್ಯಾ ರಾಶಿಯವರಿಗೆ. ಗುರು ಸಂಚಾರ ಬಹಳ ಒಳ್ಳೇದು ಮಾಡ್ತಾನೆ. ಗುರು ನಿಮಗೆ ಬಹಳ ಒಳ್ಳೇದು ಮಾಡ್ತಾನೆ ಅಂತ ಅಂದರೆ ನೀವು ಗುರುವನ್ನು ಬಹಳ ಚೆನ್ನಾಗಿಟ್ಕೋಬೇಕು. ಗುರುವಿನ ಆರಾಧನೆ, ಗುರುವನ್ನು ಪೂಜೆ ಮಾಡಬೇಕು, ಗುರುವನ್ನು ಭಕ್ತಿಯಿಂದ ಆರಾಧಿಸ್ಬೇಕಲ್ವಾ. ನೋಡಿ, ಹೊಸ ಮನೆಯನ್ನು ಖರೀದಿ ಮಾಡ್ತೀರಾ 2025ರಲ್ಲಿ.
ಕನ್ಯಾ ರಾಶಿಯವರು ಆರ್ಥಿಕ ಜೀವನ, ನಿಮ್ಮ ಮಕ್ಕಳಿಗೆ ಕಂಕಣ ಬಲ ಕೂಡಿ ಬರುತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಶುಭ ಕಾರ್ಯಗಳಾಗುತ್ತೆ ಕನ್ಯಾ ರಾಶಿಯವರ ಮನೆಯಲ್ಲಿ. ಧನಕಾರಕನಾಗಿ ಲಾಭಸ್ಥಾನದಲ್ಲಿ ಚಂದ್ರ, ಧನವನ್ನು ಕೊಡುವಂತಹ ಗ್ರಹ ಶುಕ್ರ. ಚಂದ್ರ ಮತ್ತು ಶುಕ್ರ ಗ್ರಹಗಳು ನಿಮ್ಮ ಮನೆಯನ್ನ ರಕ್ಷಣೆ ಮಾಡುವಂತಹ ಗ್ರಹ. ಭಾಗ್ಯಾಧಿಪತಿ ಯೋಗ, ಲಾಭಾಧಿಪತಿ ಯೋಗ, ಧನಾಧಿಪತಿ ಯೋಗ. ಕನ್ಯಾ ರಾಶಿಯವರಿಗೆ 2025 ಯಾವುದೇ ಕಾರಣಕ್ಕೂ ಕೂಡ ಹಣಕಾಸಿನ ಸಮಸ್ಯೆಗಳು ಆಗೋದಿಲ್ಲ. ನೋಡಿ, ವರ್ಷದ ಆರಂಭದಲ್ಲಿ ಗಜಕೇಸರಿ ಯೋಗ ಆರಂಭ ಆಗುತ್ತೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಆದಾಯ ಕನ್ಯಾ ರಾಶಿಯವರಿಗೆ. ಜೀವನದ ಉದ್ದಗಲಕ್ಕೂ ಕೂಡ ದೈವಾನುಕೂಲ, ಬರಬೇಕಾಗಿರುವಂಥ ಹಣ ಬರುತ್ತೆ. ಲಾಭ ಕೊಡುವಂತಹ ಮಾರ್ಗ ಜಮೀನು, ಸೈಟು, ಮನೆ ಲಾಭ ತಂದು ಕೊಡುತ್ತೆ. ಟೆಂಡರ್ನಿಂದ ಬರಬೇಕಾದಂಥ ಹಣ, ಕೆಲಸ ಮುಗಿದ್ರೂ ಕೂಡ ನಿಮ್ಮ ಹಣ ಕೈ ಸೇರಿರೋದಿಲ್ಲ. 2024ರಲ್ಲಿ ನೋಡಿದಂತಹ ಸಮಸ್ಯೆಗಳು ಅವೆಲ್ಲವೂ ಕೂಡ ದೂರ ಆಗುತ್ತೆ. ಕನ್ಯಾ ರಾಶಿಯವರು ತಲೆ ಕೆಡಿಸ್ಕೋಬೇಡಿ. ಹೊಸದಾಗಿ ನಿರ್ಮಾಣ ಮಾಡ್ತಾ ಇರುವಂಥ ಚಲನಚಿತ್ರ ಇಂಡಸ್ಟ್ರಿಯಲ್ಲಿ ಲಾಭ ಆಗುತ್ತೆ. ಗಣ್ಯ ವ್ಯಕ್ತಿಗಳ ಒಟ್ಟಿಗೆ ಸಂಬಂಧ ಕೂಡ ಚೆನ್ನಾಗಿರುತ್ತೆ. ಕುಟುಂಬ ಜೀವನ ನೋಡಿ, 2025 ಆಗಾಗ ಏರುಪೇರುಂಟು ಮಾಡಿದ್ರೂ ಕೂಡ ಅನೇಕ ಯೋಗಗಳಿಂದ ಸದಾ ಹಣ ನಿಮ್ಮ ಕೈಯಲ್ಲಿರುತ್ತೆ. ವಿದೇಶದಲ್ಲಿ ಕೆಲಸ ಮಾಡುವಂಥವರಿಗೆ, ಉದ್ಯೋಗ ಮಾಡುವಂಥವರಿಗೆ ಹೊಸ ವಿಚಾರ, ವ್ಯವಹಾರದಲ್ಲಿ ಸಾಕಷ್ಟು ಲಾಭ ಆಗತ್ತೆ. ದಾಂಪತ್ಯದಲ್ಲಿ ಸಂತೋಷ, ಒಂದು ರೀತಿಯಲ್ಲಿ ಸಂತೋಷದ ಜೀವನ ನಡೆಸೋದಕ್ಕೆ 2025 ಬಹಳ ಒಳ್ಳೆಯದು. ಬರೆದಿಟ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಇಷ್ಟು ವರ್ಷ ನೀವೆಲ್ಲ ಸವಾಲುಗಳು, ಕಷ್ಟಗಳು ಅವೆಲ್ಲವೂ ಕೂಡ ಕಣ್ಮರೆಯಾಗತ್ತೆ. ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿಮಗೆ ಗೊತ್ತಾಗಲ್ಲ ಆ ರೀತಿ ಪರಿಹಾರಗಳು. ಅಯ್ಯೋ ಈ ಸಮಸ್ಯೆ ಬಂದ್ಬಿಡ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರಾ. ಆ ಸಮಸ್ಯೆ ಮಂಜಿನಂತೆ ಕರ್ಗ ಹೋಗುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಮಕ್ಕಳ ವಿದ್ಯಾಭ್ಯಾಸ ಪ್ರಗತಿಯಾಗತ್ತೆ, ಕಲಿಕಾ ಸಾಮರ್ಥ್ಯ ಹೆಚ್ಚಾಗತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮಕ್ಕಳು ಅಂದುಕೊಂಡಂಥ ಅಂಕ ಗಳಿಸ್ತೀರಾ. ಶತ್ರುಗಳ ಕಾಟ ಇರುತ್ತೆ. ಗುರುಬಲದಿಂದ ಶತ್ರುಗಳನ್ನು ಮಿತ್ರರಾಗಿಸಿಕೊಳ್ಳುವಂತಹ ಬುದ್ಧಿಶಕ್ತಿ ನಿಮಗಿದೆ. ಹತ್ತು ಹಲವು ವಿಚಾರಗಳನ್ನು ಚಿಂತಿಸಿ ಮುನ್ನಡೆಯೋದು ಬಹಳಷ್ಟು ಒಳ್ಳೆಯದು. ನೋಡಿ, ಪರಿಹಾರವನ್ನು ಖಂಡಿತ ನೀವು ಮಾಡಿಕೊಳ್ಳೇಬೇಕು. ಅದೃಷ್ಟದ ಸಂಖ್ಯೆ ಬರ್ಕೊಂಬಿಡಿ, ಪರಿಹಾರ ಮೇಲೆ ತಿಳಿಸ್ಕೊಡ್ತೀನಿ. 18, 26, 28 ಈ ನಂಬರ್ನಿಂದ ಅದೃಷ್ಟವನ್ನು ವೀಕ್ಷಿಸ್ಬೋದು. ಅಂದರೆ ನೀವು ಯಾವುದಾದ್ರೂ ಶುಭ ಕಾರ್ಯಗಳು, ಶುಭ ಕೆಲಸಗಳು, ಎಲ್ಲಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂದರೆ ಈ ನಂಬರ್ನ ಫಾಲೋ ಮಾಡಿ. 18, 26, 28 ಅಂದುಕೊಂಡಿದ್ದೆಲ್ಲವೂ ಕೂಡ ನೆರವೇರುತ್ತೆ ಕನ್ಯಾ ರಾಶಿಯವರಿಗೆ. ನೋಡಿ, ಬಹಳ ಸರಳ ಪರಿಹಾರ. ಗುರುವನ್ನು ಪೂಜೆ ಮಾಡ್ತಾ ಬನ್ನಿ, ಗುರುವನ್ನು ಆರಾಧನೆ ಮಾಡ್ತಾ ಬನ್ನಿ, ಇಷ್ಟ ದೇವರನ್ನು ಪೂಜಿಸಿ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ವರ್ಷಕ್ಕೆ ಒಂದು ಬಾರಿ ಅಥವಾ 6 ತಿಂಗಳಿಗೆ ಒಂದು ಬಾರಿ. ಮತ್ತು ಮೂಕ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ. ಇದಕ್ಕಿಂತ ಒಳ್ಳೆ ಪರಿಹಾರ ಖಂಡಿತ ಕನ್ಯಾ ರಾಶಿಯವರಿಗೆ ಬೇಕಾಗಿಲ್ಲ. ಮೂಕ ಪ್ರಾಣಿಗಳಿಗೆ ಆಹಾರವನ್ನು ಕೊಡಿ.
ಮತ್ತು ನಿಮಗೆ ಬಹಳ ಶುಭಕರವಾದಂತಹ ದಿಕ್ಕು ಪೂರ್ವ ದಿಕ್ಕು. ಈ ದಿಕ್ಕನ್ನು ಬಹಳ ಸ್ವಚ್ಛವಾಗಿಟ್ಕೊಳ್ಳಿ. ದಿಕ್ಕಿಗೆ ದಿನಾ ಪೂಜೆ ಮಾಡಿ, ಸೂರ್ಯ ದೇವರ ಆಶೀರ್ವಾದವನ್ನು ಪಡೀರಿ. ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗತ್ತೆ. ಸೂರ್ಯನ ಕಿರಣದಂತೆ ಮುಂಬರುವಂತಹ ವರ್ಷ ಅಂದರೆ 2025 ಹೊಳೆಯುತ್ತೆ ಕನ್ಯಾ ರಾಶಿಯವರಿಗೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತಷ್ಟು ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಬಹುದು. ಧನ್ಯವಾದ, ಒಳ್ಳೆಯದಾಗಲಿ.